ವೀಕ್ಷಕರೇ, ಗಣೇಶ ಚತುರ್ಥಿಯಂದು ನಿಮ್ಮ ರಾಶಿಗನುಸಾರವಾಗಿ ಈ ಒಂದು ವಸ್ತುವನ್ನು ಅರ್ಪಿಸಿದರೆ ಆಸೆಗಳೆಲ್ಲ ಪೂರ್ಣ, ಕಷ್ಟಗಳು ಮಾಯವಾಗುವುದು. ಗಣೇಶ ಚತುರ್ಥಿಯಂದು ನಿಮ್ಮ ರಾಶಿಗನುಸಾರ ವಿಶೇಷ ವಸ್ತುಗಳನ್ನು ಅರ್ಪಿಸಿದರೆ ಜೀವನದಲ್ಲಿನ ಕಷ್ಟಗಳು ಮಾಯವಾಗಿ ನಿಮ್ಮ ಆಸೆಗಳು ತುಂಬಾ ಬೇಗನೆ ಪೂರ್ಣಗೊಳ್ಳುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಯಾವ ರಾಶಿಯವರು ಯಾವ ವಸ್ತುವನ್ನು ಗಣಪತಿಗೆ ಅರ್ಪಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗಾಗಿ ಸಂಪೂರ್ಣವಾಗಿ ಈ ವಿಡಿಯೋವನ್ನು ವೀಕ್ಷಿಸಿ ತಿಳಿಯಿರಿ. ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ಈ ದಿನ ಗಣೇಶನಿಗೆ ಬೂಂದಿಯಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಜೊತೆಗೆ ಗಣೇಶನನ್ನು ವಕ್ರತುಂಡನ ರೂಪದಲ್ಲಿ ಪೂಜಿಸುವುದು ಉತ್ತಮ. ಜೊತೆಗೆ ವಕ್ರತುಂಡಾಯ ಮಹಾಮಂತ್ರವನ್ನು ಜಪಿಸುವುದು ಶುಭ. ಹೀಗೆ ಮಾಡುವುದರಿಂದ ಮೇಷರಾಶಿಗೆ ಸೇರಿದ ಜನರ ಕಷ್ಟಗಳೆಲ್ಲ ಕಳೆದು ಮುಕ್ತಿ ದೊರೆಯುವುದು. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಈ ಗಣೇಶ ಹಬ್ಬದಂದು ಗಣೇಶನಿಗೆ ಮೋದಕವನ್ನು ಅರ್ಪಿಸಿ. ಏಕೆಂದರೆ ಮೋದಕವು ಗಣೇಶನಿಗೆ ಅತ್ಯಂತ ಪ್ರಿಯವಾದ ಖಾದ್ಯವಾಗಿದೆ. ಜೊತೆಗೆ ವೃಷಭ ರಾಶಿಗೆ ಸೇರಿದ ಜನರು ಗಣೇಶನನ್ನು ಶಕ್ತಿ ವಿನಾಯಕನ ರೂಪದಲ್ಲಿ ಪೂಜಿಸಿ ಓಂ ಹೀಂ ಗ್ರೀಂ ಹೀಂ ಮಂತ್ರವನ್ನು ಜಪಿಸಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರು ಈ ಗಣೇಶನ ಚತುರ್ಥಿಯ ಸಂದರ್ಭದಲ್ಲಿ ಓಂ ಗಂ ಗಣಪತೆಯೇ ನಮಃ ಎಂಬ ಮಂತ್ರವನ್ನು ಜಪಿಸುವುದು ಉತ್ತಮ. ಜೊತೆಗೆ ಈ ದಿನ ಮಿಥುನ ರಾಶಿಗೆ ಸೇರಿದ ಜನರು ಹೆಸರು ಕಾಳಿನಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಇದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುವುದು. ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿಯಂದು 21 ಗರಿಕೆ ಹುಲ್ಲುಗಳನ್ನು ಅರ್ಪಿಸಿ. ಜೊತೆಗೆ ಈ ದಿನ ಕಟಕ ರಾಶಿಗೆ ಸೇರಿದ ಜನರು ಲಡ್ಡುವನ್ನು ವಿಘ್ನ ವಿನಾಶಕನಿಗೆ ಅರ್ಪಿಸುವುದರಿಂದ ನಿಮಗೆ ಸಾಕಷ್ಟು ಶುಭವಾಗಲಿದೆ. ಸಿಂಹರಾಶಿ. ವಿಘ್ನ ವಿನಾಶಕನ ಗಣೇಶನಿಗೆ ಸಿಂಹರಾಶಿಗೆ ಸೇರಿದ ಜನರು ಬೆಲ್ಲವನ್ನು ಅರ್ಪಿಸುವುದು ಉತ್ತಮ. ಹೀಗೆ ಮಾಡುವುದರಿಂದ ಗಣೇಶನು ಸಾಕಷ್ಟು ಸಂತೋಷವನ್ನು ಹೊಂದುತ್ತಾನೆ ಮತ್ತು ಸಿಂಹರಾಶಿಗೆ ಸೇರಿದ ಜನರಿಗೆ ಗಣೇಶನ ಅಪಾರವಾದ ಆಶೀರ್ವಾದ ದೊರಕುವುದು. ಕನ್ಯಾರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಗಣೇಶನಿಗೆ 11ರಿಂದ 21 ಗರಿಕೆ ಹುಲ್ಲುಗಳನ್ನು ಅರ್ಪಿಸಿ. ಇದರಿಂದ ಮನೆಯಲ್ಲಿ ಸುಖ ನೆಮ್ಮದಿ ನೆಲೆಸಲಿದೆ. ಜೊತೆಗೆ ಹೆಸರು ಬೇಳೆಯಿಂದ ತಯಾರಿಸಿದ ಹಲ್ವವನ್ನು ಅರ್ಪಿಸುವುದು ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಶುಭವನ್ನುಂಟು ಮಾಡುವುದು. ತುಲಾರಾಶಿ. ಈ ಗಣೇಶ ಚತುರ್ಥಿಯಂದು ತುಲಾರಾಶಿಗೆ ಸೇರಿದ ಜನರು ಸಿದ್ಧಿವಿನಾಯಕನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸಿ. ಜೊತೆಗೆ ಈ ದಿನ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಜಪಿಸಿ. ಇದರಿಂದ ನಿಮ್ಮ ಆಸೆಗಳೆಲ್ಲ ಈಡೇರಲಿದೆ. ಹಾಗೆ ತುಲಾರಾಶಿಗೆ ಸೇರಿದ ಜನರಿಗೆ ಪ್ರಗತಿಗಾಗಿ ಹೊಸ ಮಾರ್ಗಗಳು ಗೋಚರಿಸುವುದು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ದಿನ ಗಣೇಶನಿಗೆ ಬೂಂದಿ ಮತ್ತು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಜೊತೆಗೆ ವೃಶ್ಚಿಕ ರಾಶಿಗೆ ಸೇರಿದ ಜನರು ಗಣೇಶನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮತ್ತು ಗಣೇಶನ ಸ್ತೋತ್ರವನ್ನು ಪಠಿಸಿ ಶುಭವಾಗುವುದು. ಧನುರಾಶಿ. ಧನುರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿಯಂದು ಗಣೇಶನಿಗೆ ಹಳದಿ ಬಣ್ಣದ ಸಿಹಿ ತಿನಿಸುಗಳನ್ನು ಅರ್ಪಿಸಿ. ಜೊತೆಗೆ ವಕ್ರತುಂಡನ ರೂಪದಲ್ಲಿ ಗಣೇಶನನ್ನು ಪೂಜಿಸುವುದರಿಂದ ಧನುರಾಶಿಗೆ ಸೇರಿದ ಜನರ ಆಸೆಗಳೆಲ್ಲ ಈಡೇರಲಿದೆ. ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರು ಗಣೇಶನಿಗೆ ಮೋತಿಚೂರ್ ಲಡ್ಡುವನ್ನು ಅರ್ಪಿಸುವುದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ಮಕರ ರಾಶಿಗೆ ಸೇರಿದ ಜನರಿಗೆ ಹೆಚ್ಚಿನ ಲಾಭ ದೊರಕಲಿದೆ. ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರು ಈ ಗಣೇಶನ ಚತುರ್ಥಿಯಂದು ವಿಘ್ನ ವಿನಾಶಕನಿಗೆ ಒಣ ಹಣ್ಣುಗಳನ್ನು ಅರ್ಪಿಸುವುದು ಉತ್ತಮ. ಜೊತೆಗೆ ಈ ದಿನ ಕುಂಭರಾಶಿಗೆ ಸೇರಿದ ಜನರು ಗಣೇಶ ಚಾಲೀಸಾವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸುವುದು ಒಳ್ಳೆಯದು. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿ ಹಬ್ಬದಂದು ಹರಿದ್ರ ಗಣೇಶನನ್ನು ಪೂಜಿಸಿ ಮತ್ತು ಮೋತಿಚೂರ್ ಲಡ್ಡುವನ್ನು ಅರ್ಪಿಸಿ. ಈ ದಿನ ನೀವು ಗಜಾನನಂ ಭೂತಗಣಾದಿ ಸೇವಿತಂ ಎಂಬ ಮಂತ್ರವನ್ನು ಪಠಿಸಿ. ಇದರಿಂದ ಮೀನರಾಶಿಗೆ ಸೇರಿದ ಜನರ ಆಸೆಗಳೆಲ್ಲ ಈಡೇರುವುದು. ಜೊತೆಗೆ ಸುಖ ನೆಮ್ಮದಿ ನೆಲೆಸಲಿದೆ. ಗಣೇಶ ಚತುರ್ಥಿಯಂದು ಪ್ರತಿಯೊಬ್ಬರ ರಾಶಿಗನುಸಾರ ವಿಶೇಷ ವಸ್ತುಗಳನ್ನು ಗಣಪತಿಗೆ ಅರ್ಪಿಸಿದರೆ ಜೀವನದಲ್ಲಿ ಇರುವ ಅಡೆತಡೆಗಳು, ಸಂಕಷ್ಟಗಳು ದೂರವಾಗಿ ಮನಸಾರೆ ಬಯಸಿದ ಆಸೆಗಳು ಪೂರ್ಣಗೊಳ್ಳುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟವಾಗಿದ್ದರೆ ಇತರರಿಗೂ ಶೇರ್ ಮಾಡಿ. ಹಾಗೆ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.